ಅಯ್ಯೋ ನೋಡಿ, ಕತ್ತಿ ತಾಗಿತ್ತು ನನ್ನ ಕೈಗೆ, ರಕ್ತ ಬರ್ತಾ ಇದೆ ನೋಡಿ ನೋಡಿ.
ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಇದಕ್ಕೆ ಗೋಧಿ ಇದ್ದರೆ ಗೋಧಿಯನ್ನು ಕೂಡ ಹಾಕ್ಕೊಳ್ಬೋದು, ಆದರೆ
Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಜಾನ್ ಅವರು ಇವತ್ತು ಪುನರ್ಪುಳಿಯನ್ನು ಕೊಯ್ದು ಕೊಟ್ಟಿದ್ದಾರೆ. ಹಾಗೆಯೇ ಈ ಸಲ ತುಂಬಾ ಕಡಿಮೆ, ಕಳೆದ ಸಾರಿ ಎಲ್ಲ ತುಂಬ ಜಾಸ್ತಿ ಆಗಿತ್ತು. ಇವತ್ತು ಸ್ವಲ್ಪ, ಈ ಸಲ ಸ್ವಲ್ಪ ಆದ್ದು, ಹಾಗೆ ಇದ್ದದನ್ನು ಸ್ವಲ್ಪ ಕೊಯ್ದು ಕೊಟ್ಟಿದ್ದಾರೆ. ಈಗ ಅದರಿಂದ ಪುನರ್ಪುಳಿ ಸಿರಪನ್ನು ಮಾಡಬೇಕು. ಬನ್ನಿ, ಇವಾಗ ಬೇಗನೆ ಇದರ ಸಿರಪನ್ನು ರೆಡಿ ಮಾಡೋಣ. ಇವತ್ತಷ್ಟು ಬಿಸಿಲಿಲ್ಲ, ಮೋಡ ಇದೆ. ಚೆನ್ನಾಗಿ ಬಿಸಿಲಿದ್ರೆ 2-3 ದಿವಸದಲ್ಲಿ ಸಿರಪ್ ರೆಡಿ ಆಗ್ತದೆ. ಇವತ್ತಿನ ಬಿಸಿಲು ನೋಡುವಾಗ ಒಂದು 4-5 ದಿನ ಬೇಕಾದೀತು. ಆದರೆ ಇವತ್ತು ಮೋಡ ಬೆಳಗ್ಗಿನಲ್ಲೇ, ಹಾಗಾಗಿ ಬಿಸಿಲು ಜಾಸ್ತಿ ಇಲ್ಲ. ಆದರೆ ಇವಾಗ ಕಟ್ ಮಾಡಿ ನಾನು ಅದನ್ನು ಸಿರಪ್ ಮಾಡಲಿಕ್ಕೆಲ್ಲ ರೆಡಿ ಮಾಡ್ತೇನೆ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಪುನರ್ಪುಳಿ ಸಿರಪನ್ನು ತಯಾರು ಮಾಡೋಣ. ನೋಡಿ, ಈ ಸಲ ಇಷ್ಟೇ ಪುನರ್ಪುಳಿ ಸಿಕ್ಕಿತ್ತು. ಪ್ರತಿ ವರ್ಷ ತುಂಬ ಜಾಸ್ತಿ ಆಗ್ತದೆ, ಆದರೆ ಈ ಸಲ ತುಂಬಾ ಕಡಿಮೆ. ಆದರೆ ಸಿಕ್ಕಿದಷ್ಟನ್ನು ಇವಾಗ ನಾನು ಇದನ್ನೆಲ್ಲ ಮೊದಲಿಗೆ ಇವಾಗ ಇದ್ದದಷ್ಟನ್ನು ಕ್ಲೀನ್ ಮಾಡಿ ಮತ್ತು ಸಕ್ಕರೆ ಹಾಕಿ ಸಿರಪ್ ಮಾಡಲಿಕ್ಕೆ ಬಿಸಿಲಲ್ಲಿ ಇಡ್ತೇನೆ. ಇವಾಗ ನೋಡಿ, ಇದನ್ನು ಚೆನ್ನಾಗಿ ಒಂದು ಬಟ್ಟೆಯ ಸಹಾಯದಿಂದ ಇದನ್ನು ಕ್ಲೀನ್ ಮಾಡಬೇಕು. ಧೂಳೆಲ್ಲ ಇದೆ, ಅದನ್ನೆಲ್ಲ ತೆಗಿಬೇಕು.
ಈಗ ಮೊದಲಿಗೆ ಒಂದು ಬಟ್ಟೆಯ ಸಹಾಯದಿಂದ ಇದನ್ನೆಲ್ಲ ನಾನು ಚೆನ್ನಾಗಿ ಒರೆಸಿಕೊಳ್ತೇನೆ. ಇದರಲ್ಲಿ ತುಂಬ ಧೂಳೆಲ್ಲ ಇದೆ, ಹಾಗಾಗಿ. ಮತ್ತು ಹಾಳದ್ದನ್ನೆಲ್ಲ ನಾನು ಯೂಸ್ ಮಾಡೋದಿಲ್ಲ.
ತೊಳೆದ್ರೆ ಚೆನ್ನಾಗಿ ಇದರ ಪಸೆಯನ್ನು ನಾವು ತೆಗಿಬೇಕಾಗ್ತದೆ. ಅದಕ್ಕಿಂತ ನಾವು ಬಟ್ಟೆಯಲ್ಲಿ ಒರೆಸಿದರೆ ಸಾಕಾಗ್ತದೆ. ನೋಡಿ, ಈ ಸಲ ತುಂಬಾ ಕಡಿಮೆ ಪುನರ್ಪುಳಿ ಸಿಕ್ಕಿತ್ತು. ಹಾಗಾಗಿ ನೀವು ಯಾರು ಕೇಳಬೇಡಿ ಆಯಿತಾ, ನಿಮಗೆ ಆಸೆ ಆಗಿರ್ಬೋದು. ಈ ಸಲ ತುಂಬಾ ಕಡಿಮೆ ಅಂತ ಹೇಳ್ತಾರೆ, ಎಲ್ಲಿ ಕೂಡ ಪುನರ್ಪುಳಿ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಮಗೆ ಸ್ವಲ್ಪ ಆಗಿದೆ, ಒಂದು ನಮಗೆ ತಿನ್ನಲಿಕ್ಕೆ ಕೂಡ ಆಯಿತು, ಅದೇ ರೀತಿ ಸಿರಪ್ ಮಾಡಲಿಕ್ಕೆ ಕೂಡ ಆಯಿತು. ಆದರೆ ವರ್ಷ ನಾವು ಜಾಸ್ತಿ ಸಿರಪ್ ಮಾಡ್ತೇವೆ juice ಮಾಡಲಿಕ್ಕೆ. ಈ ಸಲ ಜಾಸ್ತಿ ಸಿಗುವುದಿಲ್ಲ, ಸ್ವಲ್ಪನೇ ಸಿಗುವುದು. ನೋಡಿ, ಚೆನ್ನಾಗಿದೆ. ಅದೇ ರೀತಿ ಇದು ಸ್ವಲ್ಪ ಹಾಳಾಗಿದೆ, ಅಂದರೆ ಜಾಸ್ತಿ ಹಣ್ಣಾಗಿ ಈ ಥರ ಆಗಿದೆ, ಬಾಡಿದಾಗೆ ಆಗಿದೆ. ಇದರಲ್ಲಿ ಕೆಲವೊಮ್ಮೆ ಹುಳ ಎಲ್ಲ ಆಗ್ತದೆ, ಹಾಗಾಗಿ ಇದನ್ನು ಯೂಸ್ ಮಾಡೋದಿಲ್ಲ. ಚೆನ್ನಾಗಿರೋದು ಮಾತ್ರ ಇದನ್ನು ಯೂಸ್ ಮಾಡ್ತೇನೆ. ಹೊರಗಡೆ ಬಿಸಿಲಿಲ್ಲ, ಹಾಗಾಗಿ ನಮ್ಮ ಗಾರ್ಡನಲ್ಲಿ ಕೂತ್ಕೊಂಡು ಇದನ್ನು ಕಟ್ ಮಾಡ್ತಾ ಇದ್ದೇನೆ.
ಕುಳಿತುಕೊಂಡು ಒದಗಿಸುತ್ತಿದ್ದೇನೆ.
ಹಾಂ, ಕೆಂಪು ಕೆಂಪು. ನೋಡಿ, ಈ ಥರ ಇಡಬೇಕು.
ನೋಡಿ, ಇವಾಗ ಒಂದು ಲೇಯರ್ ಪುನರ್ಪುಳಿಯ ಸಿಪ್ಪೆಯನ್ನು ಇಟ್ಟೆ. ಅದಕ್ಕೆ ನಾನು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಈ ಥರ ಸಕ್ಕರೆಯನ್ನು ಹಾಕಿದ್ದೇನೆ. ಇನ್ನು ಇದರ ಮೇಲೆ ಇನ್ನೊಂದು ಲೇಯರ್ ಆಗಿ ಅದರ ಸಿಪ್ಪೆಯನ್ನು ಇಡಬೇಕು. ಇವಾಗ ಒಂದು ಲೇಯರಲ್ಲಿ ಇಟ್ಟೆ ನಾನು. ಇನ್ನು ಎಲ್ಲವನ್ನು ಕಟ್ ಮಾಡಿ ಸಕ್ಕರೆ ಹಾಕಿಡ್ತೇನೆ. ಕೊನೆಯದಾಗಿ ನಾನು ನಿಮಗೆ ತೋರಿಸ್ತೇನೆ. ಇವಾಗ ಎಲ್ಲವನ್ನು ಕಟ್ ಮಾಡಿ ಇಟ್ಟಾಯಿತು. ಇಷ್ಟೇ ಸಿಕ್ಕಿತ್ತು ನೋಡಿ. ಹಾಗೆ ಇವಾಗ ಎಲ್ಲದಕ್ಕೆ ಸಕ್ಕರೆ ಹಾಕಿ ಆಯಿತು. ಇವಾಗ ಲಾಸ್ಟಲ್ಲಿರುವ ಲೇಯರ್ಗೆ ಸಕ್ಕರೆಯನ್ನು ಹಾಕ್ತೇನೆ. ನೋಡಿ, ಈ ಥರ ಸಕ್ಕರೆ ಹಾಕಿದ್ದೇನೆ. ಇದಕ್ಕೆ ಒಂಚೂರು ನೀರು ಕೂಡ ಹಾಕಲಿಕ್ಕಿಲ್ಲ. ಇವಾಗ ಸಕ್ಕರೆನೇ ಮೆಲ್ಟ್ ಆಗಿ ಇದರ ಸಿರಪ್ ರೆಡಿ ಆಗ್ತದೆ. ನೋಡಿ, ಇವಾಗ ಇದನ್ನು ಬಿಸಿಲಲ್ಲಿ ಇಡಬೇಕು. ಬಿಸಿಲಲ್ಲಿ ಹೀಗೇ ಇಡಬಾರ್ದು, ಧೂಳೆಲ್ಲ ಕೂತ್ಕೊಳ್ತದೆ. ಹಾಗಾಗಿ ಇದರ ಮೇಲೆ ಒಂದು ತೆಳು ಬಟ್ಟೆಯನ್ನು ಕಟ್ಟಿ ಇದನ್ನು ಬಿಸಿಲಿಗೆ ಇಡಬೇಕು. ನೋಡಿ, ಇದರ ಬೀಜ ಎಷ್ಟಿದೆ, ಇದು ಚೆನ್ನಾಗಿದೆ, ಏನು ಹಾಳಾಗಿಲ್ಲ. ಹಾಗಾಗಿ ಇದರಿಂದ ವೈನನ್ನು ರೆಡಿ ಮಾಡ್ಬೋದು. ಇವಾಗ ಇದರಿಂದ wine ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಸ್ವಲ್ಪ wine ಮಾಡೋಣ ಅಂತೇಳಿ ಇದರಿಂದ, ಈ ಬೀಜದಿಂದ. ಅಂದರೆ ಇದರಲ್ಲಿ ನೋಡಿ ತುಂಬಾ syruf ಇದೆ ಪುನರ್ಪುಳಿಯದು. wine ಕೂಡ ತುಂಬ ಟೇಸ್ಟಾಗಿ ಬರ್ತದೆ. ಬಿಸಿಲಿಗೆ ಇಡ್ತೇನೆ, ಒಂದು ಬಟ್ಟೆಯನ್ನು ಕಟ್ಟಿ ಆಮೇಲೆ ಬಿಸಿಲಿಗೆ ಇಡ್ತೇನೆ. ಮತ್ತು 3-4 ದಿವಸ ಆಗುವಾಗ ಇದರಲ್ಲಿ syruf ರೆಡಿ ಆಗ್ತದೆ.
ನೋಡಿ, ಇವಾಗ ಇದಕ್ಕೆ ಒಂದು ತೆಳು ಬಟ್ಟೆ, ಈ ಥರ ತೆಳು ಇದ್ದರೆ ಒಳ್ಳೆಯದು, ಒಳ್ಳೆ ಬಿಸಿಲು ಒಳಗೆ ಬೀಳ್ತದೆ. ಹಾಗಾಗಿ ಈ ಥರದ ತೆಳು ಬಟ್ಟೆಯನ್ನು ಹಾಕಿ ಅದಕ್ಕೆ ಒಂದು ಹಗ್ಗದಿಂದ ಗಟ್ಟಿಯಾಗಿ ಕಟ್ಟಿದರೆ ಆಯಿತು.
ನೋಡಿ, ಈಗ ಬಿಸಿಲು ಚೆನ್ನಾಗಿ ಬಂತು. ಇನ್ನೊಂದು 3 ದಿವಸ ಆದರೂ ಇದನ್ನು ಬಿಸಿಲಲ್ಲಿ ಇಡಬೇಕು.
ನೋಡಿ, ಇವಾಗ ಎಷ್ಟು ಪುನರ್ಪುಳಿ ಹಾಳಾದ್ದು. ಇದರ ಸಿಪ್ಪೆಯನ್ನು ಒಣಗಿಸ್ಬೋದು. ಹಾಗಾಗಿ ಇದರ ಬೀಜವನ್ನು ತೆಗೆದು ಇದನ್ನು ಇವಾಗ ಒಣಗಿಸಲಿಕ್ಕೆ ಇಡ್ತೇನೆ. ಇವಾಗ ಎಷ್ಟು ಸಿಪ್ಪೆ ಸಿಕ್ಕಿತ್ತು, ಇದನ್ನು ಇವಾಗ ಒಣ ಇಡಬೇಕು. ಇದು ಚೆನ್ನಾಗಿ ಒಣಗಿದ ಮೇಲೆ ನಮಗೆ ತೆಗೆದಿಡ್ಬೋದು. ಮತ್ತು ಸಾರು ಮಾಡಲಿಕ್ಕೆ ಅಥವಾ juice ಮಾಡಲಿಕ್ಕೆ, ಅದೇ ರೀತಿ ಪಿತ್ತದ ಸಮಸ್ಯೆ ಇರುವಾಗ ಇದರ ನೀರನ್ನು ಕುಡಿದರೆ ತುಂಬಾ ಒಳ್ಳೆಯದು. ನೋಡಿ, ಸಮ ಮಾಡ್ತಾರೆ ಅಷ್ಟೇ ಉಬ್ಬ. ಅಯ್ಯೋ ನೋಡಿ, ಕತ್ತಿ ತಾಗಿತ್ತು ನನ್ನ ಕೈಗೆ, ರಕ್ತ ಬರ್ತಾ ಇದೆ ನೋಡಿ. ನೋಡಿ, ಗೊತ್ತಾಯ್ತಾ? ನೋಡಿ, ಪುನರ್ಪುಳಿ ಕಟ್ ಮಾಡಿ ಕೈ ಹೀಗೆ ಆಯಿತು. ಇವಾಗ ಚೆನ್ನಾಗಿ ತೊಳಿಬೇಕು. ಪುನರ್ಪುಳಿಯನ್ನು ಕಟ್ ಮಾಡಿ ಸಕ್ಕರೆ ಹಾಕಿ ಬಿಸಿಲಿಗಿಟ್ಟೆ. ಆದರೆ ಅದರಿಂದ ಇನ್ನು ಸಿರಪ್ ರೆಡಿ ಆಗ್ತದೆ. ಹಾಗೆ ಸಿಪ್ಪೆಯನ್ನು ಕೂಡ ಒಣ ಹಾಕಿದೆ. ಹಾಗೆ ಅದರ ಬೀಜವನ್ನು ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ತಗೊಂಡಿದ್ದೇನೆ. ಇವಾಗ ಈ ಪುನರ್ಪುಳಿಯ ಬೀಜದ ಜೊತೆಗೆ ನಾನಿಲ್ಲಿ ಅರ್ಧ ಆಲೂಗಡ್ಡೆಯನ್ನು ಕಟ್ ಮಾಡಿ ಹಾಕಿದ್ದೇನೆ. 1 ಟೀ ಸ್ಪೂನ್ ಆಗುವಷ್ಟು ಈಸ್ಟ್. ನೋಡಿ, ಇವಾಗ ಈಸ್ಟ್ ಹಾಕಿದೆ. ಈಗ ಇದಕ್ಕೆ ಬೇಕಾದಷ್ಟು ಸಕ್ಕರೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಇವಾಗ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಇದಕ್ಕೆ ಗೋಧಿ ಇದ್ದರೆ ಗೋಧಿಯನ್ನು ಕೂಡ ಹಾಕ್ಕೊಳ್ಬೋದು. ಆದರೆ ಇಲ್ಲಿ ತಂದದ್ದು ಗೋಧಿ ಇಲ್ಲ, ಹಾಗಾಗಿ ಇಷ್ಟು ಮಾತ್ರ ಹಾಕಿ ಇವಾಗ ಒಂದು ಬಾಕ್ಸಲ್ಲಿ ಹಾಕಿಡ್ತೇನೆ. ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಬೇಕು. ಕುದಿಸಿ ತಣಿಸಿದ ನೀರನ್ನು ಹಾಕ್ತಾ ಇದ್ದೇನೆ. ಇವಾಗ ನೋಡಿ, ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿದ್ದೇನೆ. ಈಗ ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ತೇನೆ. ಇವಾಗ ಇದಕ್ಕೆ ಒಂದು ಮುಚ್ಚಳವನ್ನು ಮುಚ್ಚಿ ಇದನ್ನು ಇಡ್ತೇನೆ. ಈ ಥರ ನೋಡಿ, ಗಟ್ಟಿ ಮುಚ್ಚಳ ಇರುವ ಬಾಕ್ಸಲ್ಲಿ ಹಾಕಿದ್ದೇನೆ.
ಇವಾಗ ನೋಡಿ, ಈ ಬಾಕ್ಸಲ್ಲಿ ಹಾಕಿ ಆಯಿತು. ಇನ್ನು ಇದನ್ನು 21 ದಿವಸ ಇಡ್ತೇನೆ. ಮಧ್ಯದಲ್ಲಿ 2 ದಿವಸಕ್ಕೊಮ್ಮೆ ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಹಾಗೆ 21 ಡೇಸಲ್ಲಿ wine ರೆಡಿ ಆಗ್ತದೆ. ಇವಾಗ ಇದನ್ನು ತೆಗೆದಿಡ್ತೇನೆ.
ಇನ್ನು ಮಳೆಗಾಲಕ್ಕೆ ಬೇಕಾಗುವಷ್ಟು ನಮಗೆ ಇವಾಗ ತೆಂಗಿನ ಗರಿಯನ್ನು ಕಟ್ ಮಾಡಿ ಇಡಬೇಕು. ತುಂಬಾ ತೆಂಗಿನ ಗರಿ ಇದೆ, ಎರಡು ಸೈಡ್ ಇದೆ ಮನೆ, ಆ ಕಡೆ ಇದೆ, ಈ ಕಡೆ ಇದೆ. ಎಲ್ಲವನ್ನು ಇವಾಗ ಕಡ್ದು ಕಟ್ಟ ಮಾಡಿ ಒಳಗಿಡಬೇಕು. ಮಳೆ ಬಂದರೆ ಮತ್ತೆ ಒದ್ದೆ ಆಗ್ತದಲ್ವ, ಹಾಗಾಗಿ. ಸ್ವಲ್ಪ ಇದೆ, ಮತ್ತೊಂದು ಎದುರುಗಡೆ ಕೂಡ ಸ್ವಲ್ಪ ಇದೆ. ಅದನ್ನೆಲ್ಲ ಇವಾಗ ಕಡಿಬೇಕು.
ಇಲ್ಲಿರುವ ತೆಂಗಿನ ಗರಿಯನ್ನೆಲ್ಲ ಕಟ್ ಮಾಡಿ ಎಲ್ಲ ಒಳಗೆ ಹಾಕಿ ಆಗುವಾಗ ಪಿರಿ ಪಿರಿ ಮಳೆ ಸ್ಟಾರ್ಟ್ ಆಯಿತು. ಹಾಗೆ ಅದನ್ನು ಒಳಗಡೆ ತಂದು ಇವಾಗ ಕಟ್ಟಿ ರೆಡಿ ಮಾಡಿದ್ದೇನೆ. ಸಣ್ಣ ಸಣ್ಣ ಕಟ್ಟ ಮಾಡಿ ಇಟ್ಟಿದ್ದೇನೆ. ಇನ್ನು ಉಳಿದದನ್ನು ನಾಳೆ ಮಾಡೋದು. ಆ ಕಡೆ ಸ್ವಲ್ಪ ಇದೆ. ಸ್ವಲ್ಪ ಮಳೆ ಬಂದ ಕಾರಣ ಮತ್ತೆ ಅರ್ಧದಲ್ಲಿ ಬಿಟ್ಟು ಹೋಯ್ತು. ಇನ್ನು ನಾಳೆ ಕಂಟಿನ್ಯೂ ಮಾಡೋದು.
ನೋಡಿ, ಇವಾಗ ಇಷ್ಟು ತೆಂಗಿನ ಗರಿಯನ್ನು ಕಟ್ ಮಾಡಿ ರೆಡಿ ಮಾಡಿದೆ. ಅಷ್ಟಾಗುವಾಗ ಸ್ವಲ್ಪ ಮಳೆ ಹನಿ ಬೀಳಲಿಕ್ಕೆ ಸ್ಟಾರ್ಟ್ ಆಯಿತು.
3 ದಿವಸದ ಮೊದಲು ಪುನರ್ಪುಳಿಯನ್ನು ನಾನು juice ಮಾಡಲಿಕ್ಕೆ, ಅಂದರೆ ಪುನರ್ಪುಳಿ ಸಿರಪ್ ಮಾಡಲಿಕ್ಕೆ ಸಕ್ಕರೆ ಹಾಕಿ ಬಿಸಿಲಲ್ಲಿ ಇಟ್ಟಿದ್ದೆ. 3 ದಿವಸ ಚೆನ್ನಾಗಿ ಬಿಸಿಲು ಸಿಕ್ಕಿದೆ. ಅಂದರೆ ಸ್ವಲ್ಪ ಸಾಯಂಕಾಲ ಆಗುವಾಗ ಮೋಡ ಆಗ್ತಿತ್ತು, ಆದರೂ ಬಿಸಿಲು ಚೆನ್ನಾಗಿತ್ತು. ಹಾಗಾಗಿ 3 ದಿವಸದಲ್ಲೇ ನಾನು ಇದನ್ನು ಇವಾಗ ಓಪನ್ ಮಾಡಿ ನೋಡ್ತೇನೆ. ಸಿರಪ್ ಹೇಗೆ ಆಗಿದೆ ಅಂತೇಳಿ ನಿಮಗೆ ತೋರಿಸ್ತೇನೆ.
ಇವಾಗ ನೋಡೋಣ, ಬಿಡಿಸಿ ನೋಡೋಣ ಇವಾಗ ಹೇಗಾಗಿದೆ, ಸಿರಪ್ ಎಷ್ಟು ಬಂದಿದೆ ಅಂತೇಳಿ ನೋಡೋಣ. ವಾವ್, ನೋಡಿ ಸಿರಪ್ ಎಷ್ಟು ಬಂದಿದೆ ನೋಡಿ. ಇವಾಗ ಇದು ಸಾಕು, ಅಂದರೆ ಚೆನ್ನಾಗಿ ಬಿಸಿಲು ಸಿಕ್ಕಿದೆ ಅಲ್ವಾ, ಹಾಗಾಗಿ ಸಾಕು. ಇನ್ನೂ ಜಾಸ್ತಿ ಇಟ್ಟರೆ ನಾವು ಈ ಸಿರಪ್ ತುಂಬಾ ದಪ್ಪವಾಗಿ ಬಿಡ್ತದೆ. ಹಾಗಾಗಿ ಅಷ್ಟು ದಪ್ಪ ಆಗೋದು ಬೇಡ ಅಂತೇಳಿ 3 ದಿವಸದ ಬಿಸಿಲು ಸಾಕಾಗ್ತದೆ. ಒಂದು ಸಾರಿ ಮಾಡಿದ್ದು ಹಾಗೆ ಆಗಿತ್ತು, ಬಿಸಿಲು ಕಡಿಮೆ ಇದೆ ಅಂತೇಳಿ ನಾನು ಒಂದು ವಾರ ಬಿಸಿಲಿಗಿಟ್ಟೆ. ಆದರೆ ಅದು ಸ್ವಲ್ಪ ಸ್ವಲ್ಪ ಬಿಸಿಲು ಅಂತೇಳಿ ಒಂದು ವಾರದ ನಂತರ ನೋಡ್ತೇನೆ, ಸಿರಪ್ ತುಂಬಾ ದಪ್ಪ ಆಗಿತ್ತು. ಹಾಗೆ ಅಷ್ಟು ದಪ್ಪ ಆಗೋದು ಬೇಡ ಅಂತೇಳಿ 3 ದಿವಸದಲ್ಲೇ ನಾನಿವಾಗ ಇದನ್ನು ತೆಗೆದು ಒಂದು ಬಾಟ್ಲಲ್ಲಿ ತುಂಬಿಸಿಡ್ತೇನೆ. ನೋಡಿ ಇಷ್ಟು ದಪ್ಪವಾಗಿ ಬಂದಿದೆ. ಈಗ ನಾನು ಇದನ್ನು ಬೇರೆ ಒಂದು ಪಾತ್ರೆಗೆ ಹಾಕ್ತೇನೆ, ಮತ್ತೆ ಅದನ್ನು ಬಾಟ್ಲಲ್ಲಿ ತುಂಬಿಸಿಡ್ತೇನೆ. ಇವಾಗ ಇಷ್ಟು ಸಿರಪ್ ಸಿಕ್ಕಿತ್ತು. ಹಾಗೆಯೇ ಇದರ ಸಿಪ್ಪೆ ಕೂಡ ಇದೆ, ಸಿಪ್ಪೆಯಲ್ಲಿ ಕೂಡ ಇನ್ನೂ ಕೂಡ ಸಿರಪ್ ಇದೆ, ಅಂದರೆ ಸಕ್ಕರೆ ಅಂಶ ಇದೆ ಅಲ್ವಾ. ಹಾಗಾಗಿ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ, ಬಿಸಿ ಮಾಡಿ ತಣಿದ ನೀರು ಕೂಡ ಆಗ್ತದೆ, ಅಥವಾ ಖಾಲಿ ನೀರು ಕೂಡ ಆಗ್ತದೆ, ಬಿಸಿ ಮಾಡದ ನೀರು ಕೂಡ ಆಗ್ತದೆ. ಬಿಸಿ ಮಾಡದ ನೀರು ಹಾಕಿದರೆ 2 ದಿವಸದಲ್ಲಿ ನಾವು ಕುಡಿದು ಮುಗಿಸಬೇಕು. ಸ್ವಲ್ಪ ಬಿಸಿ ಮಾಡಿ ತಣ್ಣಗೆ ಮಾಡಿದ ನೀರು ಹಾಕಿದರೆ ನಮಗೆ ಸ್ವಲ್ಪ ದಿವಸ ಫ್ರಿಜ್ಜಲ್ಲಿ ಇಡ್ಬೋದು. ಇವಾಗ ನಾನು ತಣ್ಣಗಿನ ನೀರೇ ಹಾಕ್ತೇನೆ, ಯಾಕೆಂದರೆ ಇವಾಗ ಸೆಕೆ ಅಲ್ವಾ, ಎಲ್ಲರೂ ಸ್ವಲ್ಪ ಸ್ವಲ್ಪ ಕುಡಿಯುವಾಗ ನಾಳೆ ಖಾಲಿ ಆಗ್ತದೆ. ಹಾಗಾಗಿ ಇವಾಗ ತಣ್ಣಗಿನ ನೀರು ಹಾಕಿ ಇದನ್ನೊಮ್ಮೆ ಚೆನ್ನಾಗಿ ತೊಳಿತೇನೆ. ತೊಳೆದು ನಾನು ಅದನ್ನು ಕೂಡ ಒಂದು ಬಾಟ್ಲಲ್ಲಿ ತುಂಬಿಸಿ ಫ್ರಿಜ್ಜಲ್ಲಿ ಇಡ್ತೇನೆ. ಪುನರ್ಪುಳಿ ಸಿಕ್ಕಿತ್ತು ನೋಡಿ. ಹಾಗೆಯೇ ಅದರ ಸಿಪ್ಪೆಯನ್ನು ತೊಳೆದು ಎಷ್ಟು juice ಮಾಡಿದೆ. ಇವಾಗ ಇದನ್ನು ಫ್ರಿಜ್ಜಲ್ಲಿ ಇಡ್ತೇನೆ, ಮತ್ತೆ ಬೇಕಾದಾಗ ಸಕ್ಕರೆ ಹಾಕಿ ಇದನ್ನು ಕುಡಿಬೋದು. ಪುನರ್ಪುಳಿ ಸಿಪ್ಪೆ ಈ ಥರ ಆಗಿದೆ. ಇದನ್ನಿನ್ನು ಒಣಗಿಸ್ಬೋದು. ಒಣಗಿಸಿ ನಮಗೆ ಮತ್ತೆ juice ಮಾಡಲಿಕ್ಕೆ ಅಥವಾ ಪದಾರ್ಥ ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಇನ್ನು ನಾಳೆ ಇದನ್ನು ಬಿಸಿಲಿಗೆ ಹಾಕಿ ಒಣಗಿಸುವುದು.
ಇವತ್ತಿನ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.